ಸುಳಿವು ನೀಡಿದವರ ಅಳಿವು ಈ ಭುಜಂಗನ ಕೈಯಲ್ಲಿದೆ ಎಂಬುದು ಗೊತ್ತಿಲ್ಲವೇ ಅವರಿಗೆ?
<laughs> ಭುಜಂಗ, ಆದಷ್ಟು ಬೇಗ ಈ ಜನರ ಬಾಯಿ ಮುಚ್ಚಿಸಬೇಕಲ್ಲಿ, ಈ ಜನರ ಬಾಯಿ ಮುಚ್ಚಿಸಬೇಕ.
ಅದಕ್ಕೆ ಹೆದರ್ಗೆ ತಿರುಪತಿ, ನಿನಗೆ ಈತ ಭುಜಂಗ ಅಂದರೆ ಭುಜಬಲ ಪರಾಕ್ರಮಿ. ನನ್ನ ಹೆಸರು ಕೇಳಿದ ಕ್ಷಣ ಎಲ್ಲರೂ ಬಾಯಿ ಮುಚ್ಚಲೇಬೇಕಾಗುತ್ತದೆ. ನನ್ನ ದಣಿ ಚಂದ್ರಕಾಂತನ ಕ್ರಾಂತಿಯ ಕೂಗಿಗೆ ಈ ನಾಡೇ ಆವರಿಸಬೇಕಾಗಿದೆ.
ಏಲೇ ಲೇ
ಆ ಜಮೀನ್ದಾರನ ಕೂಗಿಗೆ ಈ ನಾಡೇ ಕಿವುಡಾಗಬೇಕಾಗಿದೆ. ಯಾಕ್ರೇ ತಿರುಪತಿ?
ಲೇ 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 ಆ ಜಮೀನ್ದಾರ್ ಪಿ ಎ ಬಸವಂತ ಇತ್ತಾಗ ಬರಕತೇನ ಲೇ, ಇತ್ತಾಗ ಬರಕತೇನ.
ಮ್ಯೂಸಿಕ್ ಕೊಡಿ ಮರೆ, ಮ್ಯೂಸಿಕ್ ಕೊಡು.
ಯಾಕ್ರಿ ತಿರುಪತಿ ಒಂಥರ ನೋಡಕತ್ತೀರಲ್ಲ?
ಏನಿಲ್ಲಪ್ಪ, ಆ ಜಮೀನ್ದಾರನ ಹೆಂಡತಿ ಲಕ್ಷ್ಮೋ ತಾಯಿ ಸತ್ಲಲ್ಲ, ಅದಕ್ಕೆ ನಮಗ ತಟಗ ದುಃಖ ಆಗಾಕತೈತಿ ಬಸ್ಸು, ದುಃಖ ಆಗಾಕತೈತಿ.
ಪಾಪ, ಹಾಗಾಗಬಾರದಿತ್ತು. ರೈತರ ಸಮಾವೇಶ ದಿನವೇ ರೈತರಿಂದ ಚಪ್ಪಾಳಿ ಗಿಟ್ಟಿಸಿಕೊಂಡ ಅವರಿಗೆ ಹಾಗಾಗಬಾರದಿತ್ತು. ಇದು ಕಷ್ಟ.
ಅದೆಂತ ಕಷ್ಟ ಬಂದರೂ ನಿಷ್ಠೆಯಿಂದ ತಮ್ಮ ಕೆಲಸ ಮಾಡಿ ಆ ಹೇಸಿ ಕೃತ್ಯ ಮಾಡಿದವರ ತಲೆ ಕತ್ತರಿಸಲು ಈಗಾಗಲೇ ವೀರಭದ್ರ ಪಡ ತೊಟ್ಟಿದ್ದಾನೆ. ನಾವು ನೀವು ಸೇರಿ ಆ ತಾಯಿ ಸಾಯಿಸಿದವರ ಸಾವನ್ನು ಕಣ್ತುಂಬ ನೋಡೋಣ. ಬರ್ತೀನಿ.
<laughs> ಭುಜಂಗ,
<laughs> ಇನ್ನು ಹೋಗಿಲ್ಲ ಇವ್ರ ಸೊಕ್ಕು. ಅಕ್ಕಪಕ್ಕದವ್ರ ಸುದ್ದಿ ಕೇಳಿ ಎದ್ದಿರುವ ಈ ಬಿರುಗಾಳಿ ನನ್ನ ದಣಿಯ ಎದೆಯ ಅಪ್ಪಳಿಸಿದಂತಾಗಿದೆ. ಅದಾಗುವ ಮುನ್ನವೇ ಭಾಗ್ಯಗಳನ್ನು ಬಾಗಿಲಿಗೆ ಬರಮಾಡಿಕೊಂಡು ನನ್ನ ದಣಿ ಕಾಪಾಡಲೇಬೇಕು. ಅಂದರೇನೆ ಈ ಭುಜಂಗನ ಬಾಹುಬಲಕ್ಕೆ ಬೆಲೆ. ತಿರುಪತಿ, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ, ಫಸ್ಟ್ ಈ ಕೆಲಸ ಮಾಡಿ ತೋರ್ಸೋಣ.
ಜಿಲಿಜಿಲಿಗೋ ಜೇನ ಹನಿ ಮಿಣಿಮಿಣಿಗೋ ತುಟಿಗೆ ಇಬ್ಬನಿ ಈ ನಯನದಲ್ಲಿ ಸಂಗತಿಸು ಪ್ರೀತಿ ನಲೆ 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 ನಾನು ಮಿನುವಿನಿಗೋ ತುಟಿಗೆ ಬಲೆ. ಒಮ್ಮೊಮ್ಮೆ ನಾನು ನೋಡೋದಂದ್ರೆ ನೀ ಚಂದ್ರನ ತಂಗಿ, ನಿನ್ನನ್ನ ಕಂಡ್ರೆ ನಾನಂದುಕೊಂಡೆ ನೀ ಇಂದ್ರನ ತಂಗಿ. ಆ ಬಂತು ಮೆಲ್ಲದು ಬರಿ ಮಿಕ್ಕಿ ಹೋಗುತ್ತಿದ್ದು, ಕಿಡಿದು ನಾಚಿಕೊಂಡು ನಾಚಿಕೊಂಡು ಜಿನಿ ಜಿನಿಗೋ ಜೇನ ಹನಿ ಮಿನುವಿನಿಗೋ ತುಟಿಗೆ ಬಲೆ. ನಿನ್ನನ್ನ ಕಂಡೆ ನಾನಂದುಕೊಂಡೆ.
ವಾಹ್, ಎಷ್ಟು ಸುಂದರವಾಗಿದೆ ಈ ವಾತಾವರಣ. ಇದನ್ನು ನೋಡುತ್ತಿದ್ದರೆ ನಾನು ಕೂಡ ಹಕ್ಕಿಯಂತೆ ಹಾರಾಡಬೇಕೆಂದು ಹೇಳುತ್ತಿದೆ ಈ ನನ್ನ ಮನ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹುನ್ನುಡೆ ಹರಿಯುತ್ತಿದೆ ಕಣ್ಣಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿತವನಿ, ಹೃದಯದಲ್ಲಿ ನೆಲೆಸವನಿ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ.
ಆಹಾ, ಇವಳಾವಳು ಚಪಲಾಕ್ಷಿ ಚತುರೇ ಚದುರಂಗಿಯೇ ಇರಬೇಕು. ಕೆಸರಿನಲ್ಲಿ ಚೆಲುವಿನ ಕಮಲ ಅರಳಿದೆಂತಲ್ಲ, ಇವಳು ಸುಂದರಿಯೋ ಇಲ್ಲ ಸುರಲೋಕದ ಸುಂದರಾಂಗಿನಿಯೋ.
ಏನೆಂದು ವರ್ಣಿಸಲಿ ಇವಳನ್ನು? ಆಗಸದ ಕತ್ತಲಲ್ಲಿ ಕಂಗೊಳಿಸಿ ಬರುವ ಮಿಂಚಿನ ಬೆಳಕಿನಂತೆ ಇವಳ ಹೊಂಗಿರಣ. ವೇಷಭೂಷಣವಿಲ್ಲದೆ ರಾಜನರ್ತಕಿಯಂತೆ ಶೋಭಿಸುವ ಇವಳು ನನಗೆ ತಕ್ಕಂತ ಸ್ತ್ರೀರತ್ನವೇ ಸರಿ. ಭಾರತಿ, ಭಾರತಿ,
ಯಾರು ನೀವು?
ಹೆದರಬೇಡ. ಈ ನಾಡಿನ ಹೆಸರಾಂತ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಥೂ ನೀಚ, ನೀನೇಕೆ ಇಲ್ಲಿ?
ನಾನೇಕೆ ಇಲ್ಲಿ? ನಾನೇಕೆ ಇಲ್ಲಿ? ಇದೆಂಥ ವಿಚಿತ್ರವಾದ ಮಾತು! ಈ ಸುಂದರ ಉದ್ಯಾನವನದಲ್ಲಿ ಸೂರ್ಯನ ಕಿರಣಕ್ಕೆ ಅರಳಿ ನಗುತ್ತಿರುವ ಆ ಹೂವಿಗೆ ಝೇಂಕರಿಸಿ ಹಾರುತ್ತಾ ಹಾರಿ ಬಂದು ಚುಂಬಿಸುವ ಈ ದುಂಬಿಗೆ ಆ ಹೂವು ಏನೆಂದು ಉತ್ತರಿಸಬೇಕು? ನೀನೇ ಹೇಳು.
ಏ ಸಾಕು, ಬಾಯಿ ಮುಚ್ಚೋ ಹುಚ್ಚ. ಆ ದುಂಬಿಗಳು ಮಾತನಾಡದಿರಬಹುದು, ಆದ್ರೆ ಆ ದುಂಬಿಗಳಂತೆ ನೀನು ಕೂಡ ಒಂದು ಹೂವಾಗಿ ಬಯಸುವುದು ಒಂದೇ ದುಂಬಿಯನ್ನ.
ನಿಜ ಭಾರತಿ, ನಿಜ. ಸರಿಯಾದ ಉತ್ತರವನ್ನೇ ಹೇಳಿದೆ ನೀನು. ಆ ಹೂವಿಗೆ ಮುತ್ತಿಕ್ಕುವ ದುಂಬಿಗಳು ಅನೇಕ, ಆದರೆ ಮಾತನಾಡುವ ಹೂವಾದ ನಿನಗೆ ಈ ಲಕ್ಷ್ಮೀಕಾಂತನೆಂಬ ದುಂಬಿ ಒಬ್ಬನೇ ಅಲ್ಲವೇ?
ಅಯ್ಯೋ ಹುಚ್ಚಪ್ಪ, ಆ ಲಕ್ಷ್ಮೀಕಾಂತ ದುಂಬಿ ನೀನಲ್ಲ.
ಏಕೆ ಭಾರತಿ, ಏಕೆ ಈ ಸಿಟ್ಟು? ನಿನ್ನೆ ಮಾತಿನ ಮಂಟಪಕ್ಕೆ ನಾನೇ ಉತ್ತರ ಕೊಟ್ಟಿದ್ದು. ಏಕೆ ವ್ಯರ್ಥ ವಿಚಾರಿಸಿ ಬುದ್ಧಿ ಭ್ರಮೆ ಮಾಡಿಕೊಳ್ಳುತ್ತಿರುವೆ? ಅರಸನಾಗಿ ಮೆರೆವ ಈ ರಸಿಕ ನಿನ್ನನ್ನು ವರಿಸಲು ತಾನಾಗಿಯೇ ಬಂದಿದ್ದಾನೆಂದರೆ ಅದು ನಿನ್ನ ಭಾಗ್ಯ. ನೀನೀಗ ಏನು ವಿಚಾರಿಸದೆ ಈ ಭಾಗ್ಯ ಈ ನಿನ್ನ ಮನಸ್ಸನ್ನು ತೆರೆದು ಈ ಭಾಗ್ಯವಂತನು ಬರಮಾಡಿಕೊ.
ಏ ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ನೀನು ಹೆಣ್ಣಿನ ಬಗ್ಗೆ ಗೊತ್ತಿಲ್ಲ ಅಂತ ಕಾಣುತ್ತದೆ. ಅದಕ್ಕೆ ರೀತಿ ಹುಚ್ಚು ನಾಯಿಯಂತೆ ಹಾರಾಡುತ್ತಿದೆಯಲ್ಲ, ಇದೇ ರೀತಿ ನೀನು ಹಾರಾಡದೆ ಆದರೆ ಈ ನಿನ್ನ ಚೆಂಡನ್ನು ಕಡಿದು ಈ ಭೂಮಿ ತಾಯಿಗೆ ರಕ್ತವನ್ನು ಅರ್ಪಿಸಬೇಕಾಗುತ್ತದೆ.
<laughs> ಭಾರತಿ, ಹುಚ್ಚು ಹಿಡಿದರಂತೆ ರೋಷದ ಕಿಚ್ಚು ತುಂಬಿಸಿಕೊಂಡು ವಾದಿಸಬೇಡ ನನ್ನೊಂದಿಗೆ. ಏಕೆಂದರೆ ಪ್ರಾಣ ಸೆಳೆವ ಯಮರಾಜನ ನನ್ನರಮನೆಯ ದ್ವಾರಪಾಲಕನಾಗಿರುವಾಗ ನನ್ನ ಹೆಣದ ಸಮಸ್ಯೆ ಎಲ್ಲಿಂದ ತರುವೆ? ನೋಡು ತರುಣಿ, ನೀನೀಗ ಏನು ವಿಚಾರಿಸದೆ ಈ ಯುಗ ಪುರುಷನೇ ನಿನ್ನ ವರನೆಂದು ಹರನ ಸಾಕ್ಷಿಯಾಗಿ ನೀ ನನ್ನ ಕೈ ಹಿಡಿದರೆ ಅಗ್ನಿ ಸಾಕ್ಷಿಯಾಗಿ ನಿನ್ನ ಕುತ್ತಿಗೆಗೆ ತಾಳ್ಮೆ ಎಂಬ ತಾಳಿ ಕಟ್ಟುವೆ. ಬಾ.
ಏ ಬಾಯಿ ಮುಚ್ಚೋ ಮೂರ್ಖ, ಏನಂದೆ ನೀನು ಸಾವಿಲ್ಲದ ಪುರುಷನೇ ಅಂತ ಸತ್ಯವಂತರ ಮನೆಯಲ್ಲಿ ಸಾವಿರಬೇಕಾರೆ ನಿನ್ನನ್ನು ಸಾಯಿಸಲಾಗರೆಂದು ತಿಳಿದಿರುವೆಯೇನೋ ಮೂರ್ಖ ನನ್ನ ಮಗನೇ? ಸಾವಿಲ್ಲ ಮನೆ ಎಂದಿಗಿರಲು ಸಾಧ್ಯವಿಲ್ಲ ಅಂದ ಮೇಲೆ ನೀನು ಸಾಯಲೇಬೇಕೆನ್ನುವುದು ನಿಜ ತಾನೇ?
ಏ ಭಾರತಿ, ನನ್ನ ಗಂಡಸ್ತನಕ್ಕೆ ನಿನ್ನ ಸವಾಲ ಹೆಣ್ಣೆ. ಕಣ್ಣಿಗೆ ಬಿದ್ದ ಹೆಣ್ಣಿನ ಶೀಲ ಸವಿಯದೆ ಬಿಟ್ಟಿಲ್ಲ, ಬಿಡೋದು ಇಲ್ಲ ಏ ಬಹದ್ದೂರ್. ಅದರಲ್ಲಿ ನಿನ್ನಂತ ಸ್ತ್ರೀ ರತ್ನವನ್ನು ಬಿಡುವನೆ. ನನ್ನ ಕೋಪಾಗ್ನಿ ಕೆಂಡದಲ್ಲಿ ನಿನ್ನನ್ನು ಸುಟ್ಟು ಹಾಕುವೆ.
ಏನು, ಈ ನಿನ್ನ ಕೋಪಾಗ್ನೆಯಿಂದ ನನ್ನನ್ನು ಸುಡುವೆಯ? ಅದು ನಿನ್ನ ಭ್ರಮೆ ಮಾತ್ರ. ಹೆಣ್ಣಿನ ಮರ್ಮ ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತದೆ. ಅಂದು ಆ ಶ್ರೀಕೃಷ್ಣನು ಹತ್ತು ಅವತಾರ ತಾಳಿದರೆ ನಾನೀಗ ಹನ್ನೊಂದನೇ ಅವತಾರವನ್ನು ತಾಳಿ ದರೆ ನೀ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಅರ್ಥಿಸಿಕೊಳ್ಳೋ ನೀಚ.
ಸಾಕು ಮಾಡುವನೆ ನಿನ್ನ ಪೌರುಷವನ್ನು. ಶುಂಭ ನಿಶುಂಭ ಮಹಿಷಾಸುರರನ್ನು ಗೆಲ್ಲಲಾಗದೆ ಹೆದರಿ ತ್ರಿಮೂರ್ತಿಗಳ ಶಕ್ತಿ ಪಡೆದಿದ್ದು ನನಗೆ ಗೊತ್ತಿಲ್ಲವೇ? ಇದಾವ ನಿನ್ನ ಪರಾಕ್ರಮ.
ಏ, ನಿನಗೆ ಇತಿಹಾಸದ ಬಗ್ಗೆ ಗೊತ್ತಿಲ್ಲ ಅಂತ ಕಾಣುತ್ತದೆ. ಅಂದು ಆ ಶ್ರೀಕೃಷ್ಣ ಅವತಾರ ತಾಳಿದಂತೆ ನಾನು ಕೂಡ ಭದ್ರಕಾಳಿಯಂತೆ ಅವತಾರ ತಾಳಿ ನಿನ್ನನ್ನು ಚೆಂಡನ್ನು ಹಾರಿಸಿ ಬಿಡುತ್ತೇನೆ, ಚೆಂಡಿ ಚಾಮುಂಡಿಯಾಗೆ.
ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದೆ ಅರಚಿ ಮಾತನಾಡುವ ಹೆಣ್ಣೆ ನಿನಗೇನು ಗೊತ್ತು ಈ ರಸಿಕನ ಚಾತುರ್ಯತನ? ಗತಿಸಿ ಹೋದ ಪುರಾಣಗಳ ಕತೆ ಹೇಳೇನೇ ಹಿಂದಕ್ಕೆ ಸರಿಯಬೇಡ. ನೀ ನನಗೊಲಿದರೆ ನಿನ್ನನ್ನು ಪುಷ್ಪ ಮಂಟಪದಿ ಕೂರಿಸಿ ಕನಕಾಭಿಷೇಕ ಮಾಡುವೆ. ಬಾ ಸುಂದರೇ ಬಾ.
ಏ, ಕರೆದಾಗ ಹೆಣ್ಣನ್ನು ಬರಲು ಏನೆಂದು ತಿಳಿದಿರುವೆ? ಈ ರೀತಿ ಹೇಡಿ ಗಂಡಸಂತೆ ಮಾತನಾಡಿದಾದರೆ ಪರಿಣಾಮ ನೆಟ್ಟಿಗಿರುವುದಿಲ್ಲ. ಒಳ್ಳೆ ಮಾತಿನಿಂದ ಇಲ್ಲಿಂದ ಹೊರಟು ಹೋಗು.
ಎಲೆ ಸೊಕ್ಕಿನ ಹೆಣ್ಣೆ, ಹಾರುವ ಹಕ್ಕಿಯನ್ನು ಹಿಡಿತರಿಸಿ ಅದರ ರೆಕ್ಕೆಯನ್ನು ಕಿತ್ತು ತೆಕ್ಕೆ ಎಂಬ ಪಂಜರದಿ ಇಟ್ಟುಕೊಂಡ ಈ ಕ್ರಾಂತಿ ಕುಮಾರನಿಗೆ ಎಚ್ಚರಿಕೆಯ ಮಾತ. ಹೇಳು ಹೆಣ್ಣೆ, ಹೇಳು. ಉಕ್ಕೇರಿ ಬಂದ ನನ್ನ ಕಾಮಕ್ಕೆ ನಿನ್ನ ಪ್ರೀತಿಯ ಮುಕ್ಕು ಹಾಕಿ ನೀ ನನ್ನ ಕಾಮದ ಜ್ವಾಲೆಯನ್ನು ಆರಿಸದಿದ್ದರೆ ಹಾರುವ ರಣಹದ್ದು ನಾನಾಗಿ ನಿನ್ನನ್ನು ಕುಕ್ಕಿ ಕುಕ್ಕಿ ಭಕ್ಷಿಸುವೆ. ಬಾರೇ ನನ್ನ ಮನದಾರೆ.
ಕೈ ಬಿಡೋ ಬಂಡ ಗಂಡಸೆ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ಬಿಡು.
ಸಾಧ್ಯವಿಲ್ಲವೇ?
ಕಾಪಾಡಿ, ಯಾರಾದ್ರೂ ನನ್ನನ್ನು ಕಾಪಾಡಿ, ಕೈ ಬಿಡೋ ನೀಚ.
ಏ ರಣಹೇಡಿ ಲಕ್ಷ್ಮೀಕ, ಕೈ ಬಿಡಲೇ ಆ ಬಡ ಹುಡುಗಿಯ ಕೈಯನ್ನು.
ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತಾಯಿತು. ನನ್ನ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದವ ನೀನಾವನಲೇ?
ಪರಸ್ತ್ರೀಯರ ಹೆಣ್ಣು ತನ್ನ ತಂಗಿಯನ್ನು ತಿಳಿಯದೆ ಮುಟ್ಟಿದವರನ್ನು ಮೆಟ್ಟಿಸಿ ಬಂದ ಈ ಹಠವಾದ ಭದ್ರ
ಭದ್ರ!
ಬಾಯ ಮರ್ಯಾದೆಯಿಂದ ಜಮೀನ್ದಾರ್ ವೀರಭದ್ರನೆಂದು ಪೊಗಳು, ಇಲ್ಲದಿದ್ದರೆ ನಿನ್ನ ರಕ್ತಕ್ಕಾಗಿ ಕಾತರಿಸಿ ಕುಳಿತ ಈ ಗಂಡುಗಳಿಂದ ನಿನ್ನ ರುಂಡವನ್ನೇ ಕತ್ತರಿಸಿ ಈ ಸಾಧುವ ಪಾದಕ್ಕೆ ರಕ್ತಾಭಿಷೇಕ ಮಾಡುವೆ. ಎಚ್ಚರ!
ನನಗೆ ಎಚ್ಚರ. ಈ ದಶಕಂಠ ರಾವಣನ ಅವತಾರಕ್ಕೆ ಎಚ್ಚರ. ಲೇ ಭದ್ರ, ನಾನಾರು, ನನ್ನಂತಸ್ತೇನು? ಇಡೀ ನಾಡೆ ನನ್ನನ್ನ ಚಕ್ರವರ್ತಿಗೆ ಹೆದರಿ ನಡೆಯುವಾಗ ನನ್ನೆದುರಿಸುವ ನೀನಾವನಲೇ ಗುರು?
ಇದು ಕುರಿಯಲ್ಲದೆ ಸಿಂಹದ ಮರಿ. ದಕ್ಷ ಬ್ರಹ್ಮನ ಸಂಹಾರಕ್ಕಾಗಿ ಉದಯಿಸಿದ ಆ ವೀರಭದ್ರನೇ ಈ ಭದ್ರ. ಇದನ್ನು ತಿಳಿಯದೆ ಈ ವೀರಭದ್ರನನ್ನು ಕೆಣಕಿ ಈ ಗರತಿ ಮಾತಿಗೆ ಕೆಣಕಿದರೆ ನಿನ್ನ ಕೈಯು ಕಾಲುಗಳನ್ನೇ ಕಡಿಯುತ್ತೇನೆ. ಹುಷಾರ್!
ಅಪ್ಪರಿಸಿ ಬಪ್ಪಿರಿದರೆಲ್ಲರಿಗೂ ಭಯವಿಲ್ಲ. ನನ್ನ ಕಾಲುಗಳೆಂದರೇನು, ಕೋಳಿಯ ಕಾಲುಗಳೆಂದೇನು ತಿಳಿದೇನಲೇ ಬಡವ? ನಾನು ಮನಸ್ಸು ಮಾಡಿದರೂ ಪ್ರಾಣವನ್ನು ತೆಗೆದು ಇವಳನ್ನು ನನ್ನ ಅರಮನೆಗೆ ಎತ್ತುಕೊಂಡು ಹೋಗುವೆ, ನೋಡ್ತೀಯಾ?
ಏ ಹೇಳಿ, ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚಿ ಹಾಕಿ ಗರಡೆಯಲ್ಲಿ ದಿನಕ್ಕೆ ಹತ್ತಾರು ನಿನ್ನಂತ ಲಾಡುಗಳನ್ನು ತಿರುವಿ ಹಾಕಿದ ಈ ವೀರಸಿಂಹಕ್ಕೆ ಸಿಂಹವಾಗಿ ಬಂದೆಯ ಮಗನೇ, ನಿನ್ನಲ್ಲಿ ಗಂಡೆಂಬು ತಾಕತ್ತಿದ್ದರೆ ನನ್ನ ಪ್ರಾಣ ತೆಗೆದು ಇವನನ್ನು ಮುಟ್ಟುತ್ತೀಯ? ಹಾಗಾದರೆ ಬಾರಲೇ, ನನ್ನೊಂದಿಗೆ ನಡೆಯಲಿ ನನ್ನ ಕೋಸ್ತಿಯ ಕಾಣ.
ಅಟ್ಟಕ್ಕೇರದ ಬೆಕ್ಕು ಬೆಟ್ಟವನ್ನೇರಿದಂತಾಯಿತ. ಇದೊಂದು ಸಮಯ ಹೋದರ್ ಹೋಗಲೇ, ಮುಂದೊಂದು ಸಲ ತೀರಿಸಿಕೊಳ್ಳುವೆ ನಿನ್ನ ಬಲ ನನ್ನ ಛಲ. Don't mind, I will coming soon Bhadra, but I will target you. Bye.
ಹೋಗಲೇ ಹೋಗು, ನಿನ್ನಂತವರೆಂದಿಗೂ ಎದುರುವ ಹೇಡಿ ನಾನಲ್ಲ, ಇಂದು ಎದುರುವನಲ್ಲ, ಮುಂದೆಯೂ ಹೆದರುವನಲ್ಲ. ನಿನ್ನಂತ ಎಷ್ಟೇ ವೀರರು ಬಂದರು ಇವನನ್ನು ಬಗ್ಗಿಸುವುದು ಇಂದೂ ಆಗುವುದಿಲ್ಲ, ಮುಂದೆಯೂ ಆಗುವುದಿಲ್ಲ. ಹಾ ಭಾರತಿ, ಏನು ಇದೆಲ್ಲ ನಿನ್ನ ಆವಸ್ಥೆ? ಒಂಟಿ ಹೆಣ್ಣು ಹಾಗೆಲ್ಲ ಇಲ್ಲಿಗೆ ಬರಬಾರದು, ಹೋಗಿ ಬೇಗ ಮನೆಗೆ.
ನೋಡಿ, ಒಂದ್ ನಿಮಿಷ ನಿಂತ್ಕೊಳ್ಳಿ. ಸಮಯಕ್ಕೆ ಸರಿಯಾಗಿ ಬಂದು ಆ ದುಷ್ಟನಿಂದ ನನ್ನ ಮಾನ ಪ್ರಾಣ ಕಾಪಾಡಿದಿರ. ಈ ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಆದರೆ ಈ ನಿಮ್ಮ ಸಾಹಸ, ಈ ನಿಮ್ಮ ಶೌರ್ಯಕ್ಕೆ ನಾನು ಮನಸ್ಸೋತು ಹೋಗಿದ್ದೇನೆ. ದಯವಿಟ್ಟು ನನ್ನನ್ನು ಸತಿ ಎಂದು ಸ್ವೀಕರಿಸಿ ನಿಮ್ಮ ಕಾಲಿಗೆ ಬಿದ್ದು ಬೇಡುತ್ತೇನೆ.
ಎದ್ದೇಳು ಭಾರತಿ, ಎದ್ದೇಳು. ನೊಂದ ಹೆಣ್ಣಿನ ಮನಸ್ಸಿನ ಅರ್ಥ ನನಗೂ ತಿಳಿದಿದೆ. ಆದರೆ ನನಗೂ ನಿನಗೂ ಅಣ್ಣಂದಿರರಿದ್ದಾರೆ. ವಿಚಾರಕ್ಕೆ ಕಾಲಾವಕಾಶವಿರಲಿ.
ಹಾಗೆ ಆಗಲಿ, ಈ ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ತೇನೆ, ಸರಿನಾ?
ಮೆಚ್ಚಿದೆ ಭಾರತಿ ಈ ನಿನ್ನ ನಿಚ್ಚಳವಾದ ಉತ್ತರಕ್ಕೆ. ಸೂರ್ಯ ಚಂದ್ರರ ಸಾಕ್ಷಿಯಾಗಿಯೂ ನಿನ್ನನ್ನು ಸತಿಯೆಂದು ಸ್ವೀಕರಿಸಿಕೊಳ್ಳವೆ. ಬಾ, ಇಂದೇ ಮುಗಿಯಲಿ ನನ್ನ ನಿನ್ನ ಗಾಂಧರ್ವ ವಿವಾಹ. ಈ ವನದೇವತೆಯ ಮಡಿಲಲ್ಲಿ ನೋಡುವ ಜನ ತಲೆ ಹಾಕುವಂತೆ ನಿನ್ನ ಕಾಲ್ಗೆಜ್ಜೆ ಕುಣಿಸಿ ಹಾಡುತ್ತಾ ಬಾರೆ ನನ್ನ ಮನದಾರೆ.
ಆಯ್ತು ನನ್ನ ರಾಜ, ನೀವು ಹೇಳಿದಂತೆ ಆಗಲಿ.
ವಧುವಾಗಿ ನೀನು ಕುಡಲ ಹಾಕ.
ಜಾನಕಿ ನಾಯಕಿ ಜಾನಕಿ ನಾಯಕಿ ನಾಯಕಿ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನದೇ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನದೇ ನನ್ನ ಬಾಳ ನಾಯಕಿ. ಮಲ್ಲಿಗೆ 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 ಮಲ್ಲಿಗೆ, ನೀನಿಡು ಕಿರುಕಾಣಿಕೆ. ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ.
ನಾಟ್ಯವು. ಬಳುಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಗರಿಬಿರಿದ ನಿನ್ನ ನಾಟ್ಯವೇ. ಬಾರೆ ನನ್ನೊಡತಿ, ಪ್ರೀತಿಯ ಓ ಸತಿ, ಬಾರೆ ನನ್ನೊಡತಿ, ಪ್ರೀತಿಯ ಓ ಸತಿ, ನಿನ್ನಲ್ಲಿ ನನ್ನೊಲವಿದೆ, ನಿನ್ನಲ್ಲಿ ನನ್ನೊಲವಿದೆ. ಜಾನಕಿ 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 ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ. ಬಳುಕುತ್ತ ನಡೆದಾಗ ಸಿರಿ ಹಂಸವೇ, ನವಿಲಂತೆ ಸೌಂದರ್ಯ ನವನಾಟ್ಯವೇ. ಬಳುಕುತ್ತ ನಡೆದಾಗ ಸಿರಿ ಹಂಸವೇ, ನವಿಲಂತೆ ಸೌಂದರ್ಯ ನವನಾಟ್ಯವೇ. ಬಾರೆ ನನ್ನೊಡತಿ, ಪ್ರೀತಿಯ ಓ ಸತಿ, ಬಾರೆ ನನ್ನೊಡತಿ, ಪ್ರೀತಿಯ ಮನಸತಿ, ನಿನ್ನಲ್ಲಿ ನನ್ನೊಲವಿದೆ, ನಿನ್ನಲ್ಲಿ ನನ್ನೊಲವಿದೆ. ಜಾನಕಿ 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 ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ, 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 ನಾಯಕಿ.